ಸಾಬೂನಿನ ದ್ರಾವಣ ಎದ್ರ ಮೇಲೆ ಉಪಯೋಗ ಮಾಡ್ತೀಗ?
ಅರಿಶಿಣದ
ಹಾಂ, ಅರಶಿಣದ ಮೇಲೆ. ಹಾಂ, ಏನಾತದು?
ಕೆಂಪಾಗಿ
ಹಾಂ, ಕೆಂಪು ಬಣ್ಣಕ್ಕೆ ತಿರುಗುತ್ತಲ್ಲ. ಹಾಂ, ಬರಿ ಅಲ್ಲಿ. ಕೆಂಪು ಬಣ್ಣ ಉಂಟು ಮಾಡೈತಲ್ಲ ಅದು. ಯಾವ್ದು ಬದಲಾವಣೆ ಆಯಿತು? ಯಾವ ಪೇಪರ್ ಬದಲಾವಣೆ ಆಯಿತು? ಅಡುಗೆ ಸೋಡಾ ಅದ.
ಕೆಂಪು ಲಿಟ್ಮಸ್
ಕೆಂಪು ಲಿಟ್ಮಸ್ ಹೋಗಿ
ಕೆಂಪು ಲಿಟ್ಮಸ್ ಹೋಗಿ ನೀಲಿ ಲಿಟ್ಮಸ್ ಆಗಿ ಪರಿವರ್ತನೆ.
ಹಾಂ, ಕೆಂಪು ಲಿಟ್ಮಸ್ ಹೋಗಿ ನೀಲಿ ಬಣ್ಣ ಆಯಿತು. ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಪರಿವರ್ತನೆ ಆಯಿತು. ಬೇರೆ ಎದ್ರ ಮ್ಯಾಗ ಅರಿಶಿನ. ಹಾಂ, ಬದಲಾವಣೆ ಆಯಿತು. ಹಾಂ, ಬರಿ ಅಲ್ಲಿ ಯಾವುದೇ ಬದಲಾವಣೆ. ಹಾಂ,
ಸರಿ, ನೀಲಿ ಬದಲಾವಣೆ ಆಗೈತ್ರಿ. ನೀಲಿ ಬದಲಾವಣೆ ಆಗೈತ್ರಿ ಸರಿ.
ಏನು ಹಾಕಿದ್ರಿ ನೀವು? ನಿಂಬೆ ರಸ ಹಾಕಿ ನೀಲಿಗೆ ಆಗೈತಿಲ್ಲ? ಹಾಂ, ಬರ್ರಿ ಅಲ್ಲಿ ನಂಬಸ್ರಿ ಅಲ್ಲಿ ಲಿಂಬೆ ರಸ ಹಾಕಿದಾಗ. ಏನು ಮಾಡಕತ್ತಿ ಈಗ? ಹುಣಸೆ ಹುಳಿಯನ್ನ ನೀಲಿ ಲಿಟ್ಮಸ್ ಮೇಲೆ ಹಾಕಕತ್ತೀಯ? ಏನಾಯ್ತು?
ಕೆಂಪು ಬಣ್ಣಕ್ಕೆ ಬದಲಾವಣೆ.
ಕೆಂಪು ಬಣ್ಣಕ್ಕೆ ಬದಲಾವಣೆ ಆಯ್ತಲ್ಲ? ಹಾಂ, ಬನ್ನಿ ಹಾಕಿ ನೋಡು. ಹಾಂ, ಯಾವ ಬಣ್ಣ ಆಯ್ತು?
ರೆಡ್ ಆಗಿ.
ಹೌದಿಲ್ಲ? ಹಾಂ, ನೀಲಿ ಲಿಟ್ಮಸ್ ಏನಾಯ್ತು?
ಕೆಂಪಾಗಿ ಪರಿವರ್ತನೆ.
ಹಾಂ, ಎಲ್ಲ ಈಗ ನಿಂಬೆ ರಸದೊಳಗೆ ಏನು ಮಾಡ್ತಿ? ದಾಸವಾಳದ ಸೂಚಕ ಹಾಕ್ತಿ. ಹಾಂ, ಹಾಕು. ಹಾಂ, ಯಾವ ಬಣ್ಣಕ್ಕೆ ತಿರುಗ್ತದು? ಕಡು ಗುಲಾಬಿ, ಹೌದಾ? ಎಸ್. ನೀ ಏನು ಮಾಡತ್ತೀವ? ಯಾವ ತೊಗೊಂಡಿ ನೀನು? ಅಡುಗೆ ಸೋಡಾ ತೊಗೊಂಡಿ. ಅಡುಗೆ ಸೋಡಾದೊಳಗೆ ಏನು ಹಾಕ್ತಿ? ದಾಸವಾಳದ ಸೂಚಕ ಹಾಕ್ತಿ.
ಯಾವ ಬಣ್ಣಕ್ಕೆ ತಿರುಗ್ತದೋ?
ಹಸಿರು ಬಣ್ಣ.
ಹಸಿರು ಬಣ್ಣ ಆಯ್ತಾ?
ಹಾಂ.
ಇನ್ನೊಂದು ಸ್ವಲ್ಪ ಹಾಕದು ದಾಸವಾಳ ಸೂಚಕ. ನೋಡಿ ಈಗ ಹಸಿರು ಬಣ್ಣಕ್ಕೆ ಬಂತಲ್ಲ?
ಹಾಂ.
ಹಾಂ, ತಿಳು ಹಸಿರು ಬಣ್ಣ, ಹೌದಾ? Very good.
ನಿಂಬೆ ರಸ ಆಗೈತ್ರಿ.
ನಿಂಬೆ ರಸದೊಳಗ ಸೂಚಕ ಹಾಕಾಕತಿ, ಹಾಕ.
ದಾಸವಾಳ ಹೂವು.
ಯಾವ ಬಣ್ಣಕ್ಕೆ ತಿರುಗ್ತೋ?
ಕಡು ಗುಲಾಬಿ.
ಇನ್ನೊಂದು ಸ್ವಲ್ಪ ಹಾಕದಕ್ಕ. ಹಾಂ, ನೋಡಿ ಈಗ ತಿರುಗ್ತಿಲ್ಲ ಗಡು ಗುಲಾಬಿ. Very good. ನೀ ಏನು ಮಾಡತ್ತೀವ ಕವಿತಾ?
ಇದು ನಿಂಬೆ ರಸದ ಮ್ಯಾಗ್ರಿ ಇದು ಆಗ.
ನಿಂಬೆ ರಸದ ಮೇಲೆ ಹಾಕಾಕತ್ಯಾ? ನೀ ಹೂ ಮಾಡತ್ತೀವೋ?
ನಿಂಬೆ ರಸದ ಮೇಲೆ ಇದು.
ಏನು ಮಾಡತ್ತೀಗ?
ಸಾಬೂನ್ ಪುಡಿ.
ದ್ರಾವಣ ತೊಳತ್ಯಾ? ಸಾಬೂನ್ ಪುಡಿ ದ್ರಾವಣ. ಸಾಬೂನ್ ಪುಡಿ ದ್ರಾವಣಕ್ಕೆ ಏನು ಸೇರಿಸ್ತಿ?
ಇದು ರೀ.
ಸೂಚಕ ಸೇರಿಸ್ತಿ.
ಸೂಚಕ.
ಸೇರ್ಸ್. ಯಾವ ಕಲರ್ ಬರ್ಬೋದು ಹೇಳಿದು?
ಕರೀದ್ರಿ ಕರಿ.
ಕರಿ ಕಲರ್ ಬಂತ? ಅಳಿಗಾಡ್ಸದನ.
ಸರಿ ಸರಿ.
ಯಾವ ಕಲರ್ ಬಂತ ನೋಡು.
ಹಸಿರು.
ಹಾ, ಹಸಿರು ಕಲರ್ ಬಂತಿಲ್ಲ?
ಹ್ಞೂ ರೀ.
ಹಾ,
ನಾ ಶಾಂಪೂ. ಸರಿ.
ಹಾ, ನೀ ಏನು ಮಾಡ್ತಿ?
ಶಾಂಪೂ.
ಶಾಂಪೂ. ಹಾ, ಶಾಂಪೂವಿನ ದ್ರಾವಣ. ಸಾಕು ಸಾಕು, ಭಾಳ ತಗೋಬೇಡ, ಸ್ವಲ್ಪ ತಗೋ.
ಶಾಂಪೂ.
ಹಾಂ, ಅದಕ್ಕೇನು ಸೇರಿಸ್ತಿ? ದಾಸವಾಳ ಹೂವಿನ ಇದು ಸೇರಿಸ್ತೀಯಾ ಸೂಚಕ?
ಹ್ಞೂ ರೀ.
ಹಾಂ, ಸೇರ್ಸಿ.
ಇದು ಓಮಾರ್ ಕಟ್ಟಿ ಖಾನೆ.
ನೋಡಿ ಯಾವ ಕಲರ್ ಬಂತು ನೋಡು. ಸರಿಯಾಗಿ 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 ಹಾಕಿ, ಇನ್ನೊಂದು ಸ್ವಲ್ಪ ಹಾಕು.
ಅಚ್ಚೆ.
ಹಾಂ, ಯಾವ್ದು ಬಂತು?
ಕಡು ಗುಲಾಬಿ.
ಗುಲಾಬಿ ಕಲರ್ ಬಂತಿಲ್ಲ?
ಹ್ಞೂ ರೀ.
ಹಂಗಂದ್ರ ಶಾಂಪೂ ಏನದು? ಶಾಂಪೂ ಏನು? ಏನದು?
ಆಮ್ಲ.
ಶಾಂಪೂ ಏನು? ಈಗ ಅರ್ಶಿಣದ ದ್ರಾವಣ ಎದಕ್ಕೆ ಹಾಕ್ತಿಪ್ಪ? ಒಂದು ಗ್ಲಾಸಿಗೆ ಹಾಕೋತ್ಯಾ?
ಹ್ಞೂ.
ಹಾಂ, ಹಾಕೋ. ಅರ್ಶಿಣ ದ್ರಾವಣ ಹಾಕೋ, ಇನ್ನೊಂದು ಸ್ವಲ್ಪ ಹಾಕು. ಸಾಕು ಸಾಕು. ಅದಕ್ಕೆ ಸೋಡಾ ಪುಡಿ ಸೇರಿಸ್ಬಿಡು. ಸೋಡಾ ಪುಡಿ, ಸೋಡಾ ಪುಡಿ ಅಲ್ಲೈತಿ.
ಪುಡಿ.
ಸೋಡಾ ಪುಡಿ ಸೇರ್ಸ್. ಸೇರ್ಸಿನ ಭಾಳಷ್ಟು ಹಾಕು. ಯಾಕೆ ಅಂಜಾಕತ್ತೇನ? ಹಾಕು ಭಾಳಟ. ಹಾಂ, ಅದನ್ನ ಕಲಸ್ಬೇಕೀಗ.
ಇದ್ರೊಳಗೆ ಕಳಿಸ್ಬಿಟ್ಟನ್ರಿ.
ಅದು ಏನದು? ಉಲ್ಟಾ ಹಿಡ್ದು, ಉಲ್ಟಾ ಹಿಡ್ದು ಕಲ್ಸ. ಹಾಂ, ಉಲ್ಟಾ ಹಿಡ್ದು ಕಲ್ಸ್ ಕಲ್ಸ್.
ಬದಲಾವಣೆ.